ಹಾ, ಇವಾಗ ನಾವು ನಿನ್ನೆ ದಿನ ನೀವು ಏನೇನ್ ಮಾಡಿದ್ರಿ ಅಂತ ಮುಕ್ತವಾಗಿ ಚರ್ಚೆ ಮಾಡೋಣ. ಹಾ, ನೀವ್ ಏನೇನ್ ಮಾಡಿದ್ರಪ್ಪ? ಹಾ, ಹೇಳ್ರಿ, ಏನೇನ್ ಮಾಡಿದ್ರಿ? ಆಟ ಆಡಿದ್ವಿ. ಮತ್ತ?
ಗಣಪ.
ಹಾ, ಹೋಮ್ವರ್ಕ್ ಮಾಡಿದ್ರಿ. ನೀ ಅಣ್ಣ ಅಕ್ಕಾರ ಬರೀತಿರ್ತಾರಲ್ಲ, ಅವಾಗ ನೀವು ಬರ್ದ್ರಲ್ಲ. ನಿಮ್ಮ ಟಿವಿ ಕೆಟ್ಟತನ, ಅದಕ್ಕ ಅಣ್ಣ ಅವ್ರ ಜೊತೆ ಆಟ ಆಡ್ದೇನ? ಹಾ, ಟಿವಿ ನೋಡ್ದೆ ನೀನ? ಹಾ, ನೀವು ಟಿವಿ ನೋಡಿದ್ವಿ. ನೋಡಿದ್ವಿ. ಹಾ ಹಾ.
ಏ ಏ ಏ.
ಹಾ, ಗಣಪನ್ ನೋಡಕ್ ಹೋಗಿದ್ರಲ್ಲ? ಹಾ, ಗಣಪನ್ ನೋಡಕ್ ಹೋಗಿದ್ರಿ, ಹೌದಲ್ಲ? ಗಣಪ ಹೋಗಿದ್ರಲ್ಲ ಇಲ್ಲಿ? ಇಲ್ಲಿ ನಮ್ಮ ಕಡೆ ಇಟ್ಟಿದ್ರಲ್ಲ ಅದ್ ಗಣಪನ, ನೋಡ್ ಬಂದ್ರ ನಿನ್ನೆ? ಹಾ, ಡ್ಯಾನ್ಸ್ ಮಾಡ್ ಬಂದ್ರ ಎಲ್ಲಾರು? ಹಾ, ಕೈ ಮುಗಿದ್ ಬಂದ್ರಿಲ್ಲ? ದೇವ್ರಿಗೆ ಏನಂತ ಬೇಡ್ಕೊಂಡ್ರಿ? ಹಾ, ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ ಅಂತ ಬೇಡ್ಕೊಂಡ್ರಿ, ಹೌದಲ್ಲ? ಹಾ, ಏನಂತ ಬೇಡ್ಕೊಂಡಿದ್ ನೀನ? ಹಾ, ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ ಅಂತ ಬೇಡ್ಕೋಬೇಕು, ಹೌದಲ್ಲ? ಚಪ್ಪಾಳೆ ಹಾಕ್ರಿ.